ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 16, 2025ರಂದು ಸುಯೆಜ್ ಫಾರಂ ವಿದ್ಯಾರಣ್ಯಪುರಂ ಹುಲ್ಲಿಗೆ ನೀರಿನ ಸಮಸ್ಯೆ ಇರುವುದರಿಂದ ಇದನ್ನು ವೀಕ್ಷಿಸಲು ಶಾಸಕರಾದ ಟಿಎಸ್ ಶ್ರೀವತ್ಸ ಆಗಮಿಸಿ ಕುಂದುಕೊರತೆಗಳನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ನಗರ ಪಾಲಿಕೆ ಅಧಿಕಾರಿಗಳು ಪ್ರದೀಪ್ ಕುಮಾರ್, ಕೇಬಲ್ ಮಾದೇಶ್, ಜೋಗಿ ಮಂಜು, mysuru ನಗರ ಗೋಪಾಲಕರ ಸಂಘ ಅಧ್ಯಕ್ಷ ವಾಸು, ದೊಡ್ಡ ಶಿವ, ಚಿಕ್ಕ ಶಿವು, ರವಿ, ಚಂದ್ರ, ಸಂಘದ ಸದಸ್ಯರು ಹಾಗೂ ಮತ್ತಿತರರು ಭಾಗಿಯಾಗಿದ್ದರು.
ಈ ಸುಯೇಜ್ ಫಾರಂ ಒಳಗೆ ಏನು ಹುಲ್ ಬೆಳೆಯುವಂತ ಟೆಂಡರ್ನ ಏನು ತೆಗೆದುಕೊಂಡಿದ್ದಾರೆ, ಇವರ ಮನವಿ ಮೇರೆಗೆ ಈ ಜಾಗದಲ್ಲಿ ಹುಲ್ ಬೆಳೆಯೋಕ್ಕೆ ಅವಕಾಶ ಕಡಿಮೆ ಆಗ್ತಾ ಇದೆ, ನೀರು ಕೊಡ್ತಾ ಇಲ್ಲ. ನೀರು ಬರಬೇಕು ಅಂತ ಹೇಳಿದ್ರೆ ಮೋಟ್ರ್ ಕೊಡಬೇಕು, ಮೋಟ್ರ್ ಕೆಟ್ಟಿದೆ, ಇದೆಲ್ಲ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು. ಹಾಗಾಗಿ ಇವತ್ತು ಈ ಜಾಗವನ್ನು ವಿಸಿಟ್ ಮಾಡಿದೆ. ಮಾಡಿದ ನಂತರ ಗೊತ್ತಾಗಿದ್ದ ಅಧಿಕಾರಿಗಳ ಚರ್ಚೆ ಮಾಡಿದ್ಮೇಲೆ ನೀರು ಕೊಡೋದಕ್ಕೆ ಏನು ನಾಲಾ ರೀತಿಯಲ್ಲಿ ಏನು ಡ್ರೈನ್ ಮಾಡ್ತಾರೆ, ಓಪನ್ ಚರಂಡಿ ಏನು ಮಾಡ್ತಾರೆ, ಆ ಥರ ಮುಂದಿನ ಸುಯೇಜ್ ಫಾರಂ ಗೇಟ್ವರೆಗೆ ಮಾಡಿದ್ರೆ ಈ ಭಾಗದಲ್ಲಿ ನೀರಿನ ಸಮಸ್ಯೆನೂ ಬರೋದಿಲ್ಲ. ಎರಡನೇದು ಕರೆಂಟ್ ಆಗಲಿ ಮೋಟ್ರ್ ಆಗಲಿ ಅವಶ್ಯಕತೆ ಬರೋದಿಲ್ಲ. ಮೂರನೇದು ನಮಗೆ ಬೇಕಾದಂಥ ರೀತಿಯಲ್ಲಿ ಬೆಳೆಗಳಿಗೆ ಅನುಕೂಲ ಆಗುತ್ತೆ, ಹುಲ್ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಮಳೆ ನೀರಿನ ಚರಂಡಿ ರೀತಿಯಲ್ಲಿ ಮಾಡಿಸ್ಕೊಡಿ ಅನ್ನುವಂಥ, ಕಾಲುವೆ ರೀತಿಯಲ್ಲಿ ಮಾಡಿಸ್ಕೊಡಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಈಗ AW ಅವ್ರಿಗೆ ಮಾತಾಡಿದ್ದೀನಿ. ಸುಮಾರು ಇಲ್ಲಿಂದ ಗೇಟ್ವರೆಗೆ ಒಂದು 50-60 ಲಕ್ಷ ರೂಪಾಯಿ ಅಂದಾಜಿನಲ್ಲಿ ಏನು ಕಾಲುವೆ ರೀತಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತ. ಸೊ ತಕ್ಷಣಕ್ಕೆ DPR ಮಾಡೋಕ್ಕೆ ಹೇಳಿದೆ. ಸರ್ಕಾರ ಏನಾದರೂ ವಿಶೇಷ ಅನುದಾನವನ್ನು MLAಗಳಿಗೆ ಏನು ಕೊಡಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಅನುದಾನ ಬಂದರೆ ಪೂರ್ತಿ ಹಣವನ್ನು ಶಾಸಕರ ನಿಧಿಯಿಂದನೇ ಬಳಸ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ಆ ರೀತಿಯಲ್ಲಿ ಒಂದು ಚರ್ಚೆ ನಡೆದು ಮಾತುಕತೆ ಆಗಿದೆ. ನೋಡೋಣ, DPR ಆಗಬೇಕು, ನಮ್ಮ ಹಣ ಬರಬೇಕು, ಬಟ್ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕು. ಮೋಟ್ರ್ ಎತ್ತೋದು ಇವ್ರು ಹೇಳ್ದಂಗೆ ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ, ಕೆಡ್ಬೋದು, ಕರೆಂಟಿನ ಫ್ಲಕ್ಚುಯೇಷನ್ಸ್ ಆಗುತ್ತೆ, ಆ ರೀತಿಯಲ್ಲಾಗಿ ಹುಲ್ ಬೆಳೆಯೋಕ್ಕಾಗಲ್ಲ. ಅಟ್ಲೀಸ್ಟ್ ಗ್ರೇಡಿಯಂಟಲ್ಲಿ ನೀರು ಹೋಗೋ ಥರ ಆದರೆ ಸುಲಭ ಆಗುತ್ತೆ ಅಂತ ಹೇಳಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಈ ಸ್ಥಳದ ವೀಕ್ಷಣೆಯನ್ನು ಮಾಡಿದ್ದೀನಿ.
ಇಲ್ಲ. ಯಾವ ರೀತಿ ಬೇಕಾ ಬೇಕಾಗಿ ಬರೋದು, ಬೇಕಾ ಬೇಕಾಗಿ ಆನ್ ಮಾಡೋದು. ಆಮೇಲೆ ಕೇಬಲ್ ಕೆಟ್ಟ ಒಂದು ಸ್ವಲ್ಪ ಹೋಗೈತೆ ಅಂದ್ರೆ ಜವಾಬ್ದಾರಿ ಅಂದ್ರೆ ನಿಲ್ಸಿ ಅವಲ್ಲೇ ಮಾಡ್ಸಲ್ಲ.
ಅಲ್ಲ, ಅದು ಬಿಡು, ಟೆಕ್ನಿಕಲ್ ಪಾಯಿಂಟ್ಸ್ ಬೇಡ. ನೀರಿಂದ ಏನೋ ಹೇಳಿದಲ್ಲ, 6 ತಿಂಗಳಿಂದ ಬರುತ್ತೆ.
ಅಂದ್ರೆ ಅಣ್ಣ, ಈ ನೀರು ಅಣ್ಣ ಇಲ್ಲಿ ನಮಗ್ ಕೊಡ್ತಾ ಇಲ್ಲ ಫಾರಮ್ಗೆ.
ನೀರಿಂದು ಡೈರೆಕ್ಟಾಗಿ ನಮಗೆ ಡೈರೆಕ್ಟಾಗಿ ನೀರು ಸಿಕ್ಬಿಟ್ರೆ
ಇವ್ರೇನ್ ಮಾಡ್ತಾರೆ, ಇದನ್ನ ಫಿಲ್ಟರ್ ಮಾಡಿ ಏನ್ ಮಾಡ್ತಾರೆ, ದಳವೆ ಕೆರೆಗೆ ಹೋಯ್ತೈತೆ ಅಣ್ಣ. ಇದು ನಮಗ್ ಕೊಡ್ತಾ ಇಲ್ಲ. ಇದನ್ನ ಕೇಳಿದ್ರೆ ಮೋಟ್ರ್ ಸುಟ್ಟೋಗೈತೆ, ವೈರ್ ಸುಟ್ಟೋಗೈತೆ ಅಂತ.
ಈಗ ಇಲ್ಲಿ ಇದೆಯಲ್ಲ ನೋಡಿ, ಇದು ಅಣ್ಣ, ಇದು ನೀರು ಫಿಲ್ಟರ್ ಆಗಿ ಹೊಟ್ಟೋಯ್ತಾ ಇದೆ, ನೀರು ವೇಸ್ಟ್ ಆಗಿ.
ಫಿಲ್ಟರ್ ಆಗಿದ್ದು ದಳವೆ ಕೆರೆಗೆ ಹೋಯ್ತಾ ಇರೋದು.
ಈಗ ನಮಗೆ ಇದು ನೀರೇ ಕೊಡ್ತಾ ಇಲ್ಲ, ಇದು ನೀರು ವೇಸ್ಟ್ ಆಗಿ ಅಲ್ಲಿ ಕೆರೆಗೆ ಹೋಯ್ತು.
ಆಯ್ತು, ಇಲ್ಲಿ ಕೊಡಬೇಕು ಅಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ?
ಒಳಗೆ ಈಗ ಅದು ವಾಲ್ನ ಕೆಳಗಿಳಿಸಿ ನಮಗೆ ಮೋಟ್ರ್ ಆನ್ ಮಾಡಿ ಕೊಡ್ತಿದ್ರು.
ಅಲ್ಲಿ ಅಲ್ಲಿಂದ ಅಣ್ಣ
ಮೋಟ್ರ್ ಆನ್ ಮಾಡಿ ಕೊಡ್ತಾ ಇದ್ದಾಗ ಅದು ಏನೋ ಬರೀ ಅರ್ಧ ಅರ್ಧ ಗಂಟೆ 1 ಅವರ್ ಮಾತ್ರ ಕೊಡ್ತಾರೆ. ಆ 1 ಅವರ್ಗೆ ಅಲ್ಲಿ ಅರ್ಧ ದಾರಿ ಅಲ್ಲೇ ಕುಡ್ಕೊಂಡ್ಬಿಡ್ತೀವಿ.
ನಮ್ಗೆ ಈ ನೀರ್ ಬೇಕು.
ಆ ಕಾವಲಿಗಳೆಲ್ಲ ಅಲ್ಲೇ ಕುತ್ಕೊಂಡ್ಬಿಟ್ರೆ ಫ್ಲಾಟ್ಗಳಿಗೆ ಎಲ್ಲ ಹೋಗ್ತದೆ.
ಈಗ ನಿಮ್ಗೆ ಇಲ್ಲಿಂದ ನೀರು ಎಲ್ಲಿ ಕೊಡ್ಬೇಕು?
ಇಲ್ಲ ಅಣ್ಣ, ಇಲ್ಲಿಗೆ ಬೇಡ ಅಣ್ಣ, ನಮ್ಗೆ ಅಲ್ಲಿ ಮೇನ್ ರೋಡ್ ಐತಲ್ಲ, ಸ್ಟಾರ್ಟಿಂಗ್ ಕಟ್ ಮಾಡ್ಬೋದಲ್ಲ ನಾವು.
ನೀರು ಅಲ್ಲಿಂದ ನಾವು ಕಾವಲಿ ಮೇಲೆ ಬಿಟ್ರೆ
ಅಲ್ಲಿಂದ ಸಣ್ಣ ಕಾವಲಿ ತರ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಆಫೀಸ್ ನೀರು ತಗೊಂಡು ಹೋಗ್ಬಿಟ್ಟಿದ್ದೀನಿ, ಅಲ್ಲಿಗೆ ಇಳಿಸ್ಕೋಬೇಕು.
ಗೇಟ್ ಇದೆ ಸರ್, ಅಲ್ಲಿಂದ ಫ್ರಂಟ್ ಗೇಟ್ ಗಂಟೆ ಹೋದ್ರೆ ಅಲ್ಲಿಂದ ಇಡೀ ಫ್ಲಾಟ್ಗಳಿಗೆಲ್ಲ ನೀರ್ ಆಯ್ತು.
ಅಲ್ಲಿಗೆ ಗೇಟ್ ಗೇಟ್ ಹೋದ್ರೆ ತಗೊಂಡೋಗಿ ಮಾಡ್ಕೋಬೋದು. ಇಡೀ ಪ್ಲಾಟ್ಗೆಲ್ಲ ನೀರು ಆಯ್ತು.
ಏನು
ವರ್ಕಿಂಗ್ ಆದ್ರೂ ನಮ್ಗೆ ಇವತ್ತವರೆಗೂ ನೀರ್ ಕೊಟ್ಟಿಲ್ಲ, ಇವತ್ತವರೆಗೂ ನೀರ್ ಕೊಟ್ಟಿಲ್ಲ.
ಒಂದ್ ಅಲ್ಲ ಮೇಡಮ್, ನಾವು ಟೆಂಡರ್ ಹಾಕೊಂಡೆ ಟೆಂಡರ್ ದುಡ್ಡು ಇರ್ತದೆ ಹೆಂಗೆ ಮೇಡಮ್ ನೀರು ಕೊಡ್ಲಿಲ್ಲ ಅಂದ್ರೆ?
ವರ್ಕಿಂಗ್ ಇದ್ರು ಕೊಟ್ಟಿಲ್ಲ.
ಅದಲ್ಲಮ್ಮ, ಈಗ ಒಂದು ಮೋಟ್ರ್ ಮಾತ್ರ ವರ್ಕಿಂಗ, ಇನ್ನೊಂದು
ಹಾಂ ಸರ್.
ಬೆಳಗ್ಗೆ
ಮೋಟ್ರಿಗೆ ಕೆಟ್ಟೋಗಿದೆ ಅಂತ ರಿಪೋರ್ಟ್ ಇದೆಯಾ?
ಸರ್, ಅದು ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಇಲ್ಲೇ
ಅದು ಎರಡನ್ನೂ ರಿವೈಂಡಿಂಗ್ ಮಾಡ್ತಿದ್ವಿ. ರಿವೈಂಡಿಂಗ್ ಮಾಡೋಕ್ಕೂ ಆಪ್ಷನ್ ಇಲ್ಲ ಸರ್, ಅದು ತುಂಬಾ ಹಳೇದಾಗಿದೆ. ಮತ್ತೆ ಅವು ರಿವೈಂಡಿಂಗ್ ಅಂದ್ರೆ ಒಂದ್ಸರಿ ಎರಡ್ ಸರಿ ಮಾಡ್ಬೋದು ಸರ್. ಅವು ಹಾಳಾಗಿದಾವೆ. ಅವು ಹೊಸ ಹಾಕಿದ್ರೇನೆ ಪ್ರಾಬ್ಲಮ್ ಸಾಲ್ವ್ ಆಗೋದು.
ಅದು ಸರಿಮ್ಮ, ಈಗ ಅದನ್ನ ಕಮಿಷನರ್ ಗಮನಕ್ಕೆ ನಿಮ್ಮ ಇವ್ರಿಗೆ ಹೋಗಿದ್ಯಾ ಮನೆಗೆ?
ಹಾಂ ಸರ್, ಮೇಡಮ್ ಸಿಂಧು ಮೇಡಮ್ ಇರುವಾಗಲೂ ಎಲ್ಲ ಹೇಳಿದೀವಿ ಸರ್, ಎಸ್ಟಿಮೇಟು ಮಾಡಿದ್ದೆ. ನಾನು ಡಬಲ್ ಆಗಿರುವಾಗಲೇ ಹಾಕ್ಸಿದ್ದು, ರೆಡಿ ಮಾಡಿಸಿ ಅಂತ ಹೇಳಿದ್ರು. ಒಂದ್ ಎರಡು ಸರಿ ರೆಡಿ ಮಾಡಿಸಿ ಕೊಟ್ಟರು ಮೇಡಮ್ ಹೇಳಿದ್ರು ಒಂದ್ಸತಿ. ಬಟ್ ಅದು ಇವಾಗ ಮತ್ತೆ ಜಾಮ್ ಆಗಿದೆ ಸರ್.
ಬಟ್ ಈಗ ಹೊಸ ಮೋಟ್ರ್ ಒಂದೇ ದಾರಿ ಇದಕ್ಕೆ, ಈ ಹಳೇದೇನು ರಿಪೇರಿ ಆಗಲ್ಲ.
ಈಗ ನಮ್ದು ಹೌದು ಸರ್, ಆಗಲ್ಲ ಸರ್, ರಿಪೇರಿ ಆಗಲ್ಲ. ನಾನು ಒಂದ್ ಎರಡು ಸರಿ ಮಾಡಿಸ್ದೆ ಬಂದಾಗ, ಅದು ಪುನಃ ರಿಪೇರಿ ಆಗಲ್ಲ ಸರ್.
ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಮಾಡ್ಸಿದ್ದು ಅಷ್ಟೇ.
ಸರ್, ಈಗ ಈ ಮೋಟರ್ ರೆಡಿ ಮಾಡ್ಸಿದ್ರೆ ಸರ್ ಕರೆಂಟ್ ಬೇಕು, ಮತ್ತೆ ಮತ್ತೆ ಟೆಕ್ನಿಕಲ್ ವಿಷಯ ಸರ್.
ಮೇಡಮ್
ನಾವೇನು ಹೇಳೋದು ಸರ್, ಪೈಪ್ ಲೈನ್ ಮಾಡ್ಕೊಂಡು ಹೊರಟೋದ್ರೆ ನೀರಿಗೆ ಮೋಟರ್ ಅವಶ್ಯಕತೆನೇ ಇರಲ್ಲ.
ಏನು ಬೇಡ ಅಣ್ಣ, ಅಲ್ಲಿ ಮಾಡ್ಸಿದ್ರೆ
ಈ ಬಿಡೋ ನೀರು ಅಲ್ಲಿ ತನಕ ಹೋಗುತ್ತೆ,
ಈ ಇದರಲ್ಲೇ ಹೋಗುತ್ತೆ.
ನೋಡೋಣ, ಅದು ಫಿಲ್ಟರ್ ಆಗಿ ನೀರೇ ಬರೋದು ಅಣ್ಣ ಅಲ್ಲಿಗೆ.
ಗ್ರಾವಿಟಿ ಮಾಡಿ ಅಲ್ಲಿ ಬಿಟ್ಬಿಟ್ರೆ ಹತ್ ಕಡೆ ನೀರು.
ಈ ಗ್ರೇಡಿಯಂಟ್ ನಾವೇನು ನೀವು ಇದನ್ ಮಾಡ್ಬೇಕು ಅಂತಿದೀವಿ, ಅದನ್ ಮಾಡಿದ್ರೆ ಎಂಡ್ ಪಾಯಿಂಟ್ಗೆ ಬರೀ ಒಂದಡಿಗೆ ಬಂದು ನಿಂತ್ಕೊಳ್ಳುತ್ತೆ. ಆಗ ಸರಾಗವಾಗಿ ನೀರು ಹೋಗೋದು ಕಷ್ಟ ಇದೆ. ಪೈಪ್ ಲೈನ್ ಮಾಡಿದ್ರೆ ಇರೋದ್ರಲ್ಲಿ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ.
ಓಕೆ ಸರ್.
ಪೈಪ್ ಲೈನ್ ಆಗಲ್ಲ ಅಣ್ಣ ಅದಕ್ಕೆ. ಸುಮ್ಮನೆ ಅನ್ನೋದು ಸುಮ್ಮನೆ ವೇಸ್ಟ್ ದುಡ್ಡು. ಪೈಪ್ ಲೈನ್ ಆಗೈತೆ ಅದು, ಸುಮ್ಮನೆ ವೇಸ್ಟ್ ಅಣ್ಣ ಅದು.
ಪೈಪ್ ಲೈನ್ ಅಲ್ಲಿ
ಏನೇ ಇದ್ರೆ ಬೇಕಾದ್ರೆ ಬನ್ನಿ ಅಲ್ಲಿ ತೋರಿಸ್ತೀನಿ. ನಾನು ನೀರು ಬತ್ತೈತಲ್ಲ ಅಲ್ಲಿಗೂ ಕರೆಕ್ಟಾಗಿ ಅಲ್ಲಿ ಒಂದಡಿ ವಾಟ ಸಿಕ್ಕೋದ್ರೆ ಮಾಡ್ಕೊಂಡು ಹೋಗ್ಬಿಟ್ರೆ
ನೀ ಹೇಳೋದು ಮಾಮೂಲಿ ಕೆನಲ್ ತರ ಮಾಡ್ಬಿಟ್ರೆ ಸಾಕು.
ಕ್ಯಾನಲ್ ಅಲ್ಲಿ ಹೋದ್ರೆ ನೀರು ಎಲ್ಲ ಈ ಪ್ರೆಷರ್ ನೀರ್ ಬರ್ತಾ ಇರೋದು ಅದು ನಮ್ಗೆಲ್ಲೂ ಇದಾಗಲ್ಲ, ಕಮ್ಮಿ ಆಗಲ್ಲ.
ಸಾಕು ಸಾಕು. ಆ ಪ್ರೆಷರ್ಗೆ ಬರ್ತಿರುತ್ತೆ, ಕಮ್ಮಿ ಆಗಲ್ಲ ಅದು.
ಅಲ್ಲಿ ಏರ್ತದೆ, ಏರಿದ ತಕ್ಕಂಗೆ ಎಲ್ಲಾ ಕಡೆ ನಾವು ಇಲ್ಲಿ ಕಾವಲಿ ಎಲ್ಲಿ ಮಾಡಿರ್ತೀವಿ ಆ ಕಾವಲಿಗೆಲ್ಲ ನೀರ್ ಕಟ್ಕೋಬಹುದು.
ಆಯ್ತು, ಅದನ್ನೇ ಮಾಡ್ಸೋಣ.
ಆ ರೀತಿ ಮಾಡ್ಕೋಬಹುದು.
ಕಮಿಷನರ್ ಮಾಡ್ಬಿಟ್ಟು
ಅದು ಒಂದ್ ಕಡೆ ಹೋದ್ರೆ ಸುತ್ತಮುತ್ತಲು ಎಲ್ಲಾ ಕಡೆಗೂ ಅಲ್ಲ ಎಲ್ಲಾ ಕಡೆ ತಗೋಬಹುದು.
ಅಲ್ಲಿಗೆ ಪೂರ್ತಿ ಅಲ್ಲಿಂದ ಕೆಳಗಡೆ ಫಾರಂ ಅಂತ ತಗೋಬೋದು
ಒಂದ್ ಕಡೆ ಹೋದ್ರೆ
ಮಾಡಿದಾರಂತೆ, 60 ಲಕ್ಷನೇನೋ ಮಾಡಿದಾರಂತೆ ಎಸ್ಟಿಮೇಟು.
ಅದನ್ನ.
60 ಲಕ್ಷ ಅದನ್ನ ಒಂದೇ ಕಂತಲ್ಲಿ ಕೊಟ್ಬಿಡ್ಬೋದು.
ಮಾಡ್ಬೋದಣ್ಣ.
ಅದು ಪರ್ಮನೆಂಟ್ ಸೊಲ್ಯೂಷನ್
ಅದನ್ನೇ ಮಾಡೋಣ, ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೋಣ
ಸರ್. ನಮ್ಗೆ ಕಾಂಪೌಂಡ್ಗಳು ಎಲ್ಲ ಒಟ್ಟೋಗಿದೆ.
ಅಣ್ಣ. ಫಸ್ಟ್ ಇದನ್ನ ಮಾಡ್ಸೋಣ.
ಕಾಂಪೌಂಡ್ ಅದ ಅಲ್ಲ, ಅದ್ರ ಜೊತೆಗೆ ಸೇರೋ ಇದ್ ಮಾಡ್ಬೋದು ಅಂತ
ಅದ್ರಲ್ಲಿ ನಮ್ಮ ಅನುದಾನ ಸಾಲಲ್ಲ ಕಣೋ, ಅದಕ್ಕೆ ರಿಸರ್ವ್ ಬ್ಯಾಂಕ್ ಇಂದ ಒತ್ಕೊಂಡ್ ಬರ್ಬೇಕು ನಾನು.
ಸಾಲಲ್ಲ.
ಆಗುತ್ತೆ ಸರ್. ಇದು ಒಂದರದ್ದು ಈ ಕಡೆ ಇಲ್ಲಿ ಬರ್ತಾ ಇದೆ
ಇವ್ರು ಅಂತಾರಲ್ಲ ಏನು ಅಂದ್ರೆ, ಇದು 24 ಅವರ್ಸ್ ಓಡ್ತದೆ ಗಲ್ಸ್ಗೆ. ಇಲ್ಲಿ ಯಾಕೆ ಹಂಗೆ ಹೋಗಲ್ಲ? ನಮ್ಗೆ ಇವ್ರು ಮೋಟ್ರಲ್ಲಿ ಬಿಡ್ತಾರಲ್ಲ, ಇದನ್ನ ಯಾಕೆ ಹೆಂಗ್ ಕೊಡಲ್ಲ?
ಅಣ್ಣ. ಅವರು ಬೇರೆ ಬೇರೆ ಕಡೆಯಿಂದ ಸಪ್ಲೈ ತಗೊಂಡಿದ್ದಾರೆ, ಅವ್ರ ಸಪ್ಲೈ ಬೇರೆ ಇದೆ.
ಹಾ, ಏನೇ
ನಿಮ್ಮ
ಮೇಡಮ್ ಅದು ಯಾವ ಕಡೆಯಿಂದ ಮೇಡಮ್ ತಗೊಂಡಿರೋದು?
ಆಗ್ಲಿ ಮೇಡಮ್ ಅವ್ರೆ,
ಗಾಲ್ಫರ್ಗ
ಅದು ಯಾವ ಕಡೆಯಿಂದ ತಗೊಂಡಿರೋದು ಮೇಡಮ್ ಅದು?
ನೈಟು ಓಡ್ತದೆ, ಡೇನು ಓಡ್ತದೆ ಅದು.
ಅದು ಇಲ್ಲಿಂದ ಹೋಗಿರೋದು, ಇಲ್ಲಿ
ಬಿಡ ಅವ್ರ
ಇರಲ್ಲ ಕಣ ಪಾಪ.
ಹಂಗಲ್ಲ ಕಣ, ಜೀವನ ಮಾಡಕ್ಕೆ ನೀರ್ ಕಳಿಸ್ತಾ ಇಲ್ಲ ಅವ್ರ.
ಇಲ್ಲಿ ನಮ್ಗೆ ಇಲ್ಲಿ ಅವ್ರ ಆಡಕ್ಕೆ
ಆಟ ಮನೋರಂಜನೆ, ಎಂಟರ್ಟೈನ್ಮೆಂಟ್ಗೆ ಅವ್ರು ನೀರ್ ಕಳಿಸ್ತಾರೆ 24 ಅವರ್ಸ್.
ಅಲ್ಲ, ಏನಂದ್ರೆ ಇವ್ರು ಬಂದ್ಮೇಲೆ
ಇಲ್ಲಿ
ಇಲ್ಲಿ ಸಾವಿರಾರು ಗೋವುಗಳು,
ಆಗಿರೋದಲ್ಲ.
ನೂರಾರು ಜನ ಜೀವನ ಮಾಡ್ತಾರೆ
ಗೋಪಾಲಕರಿಗೆ.
ಆಯ್ತು ಶಿವಪ್ಪ, ಈಗ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹೊಟ್ಟೆಗೆ ಹಾಕೋ.
ಇದರಲ್ಲಿ ಅಣ್ಣ.
ಅಲ್ಲಿ ಸ್ಟಾಪ್ ಆಗಿದೆ, ಬಿಲ್ಡಿಂಗ್ ಕಟ್ಟಿದಾರಲ್ಲ, ಅಲ್ಲಿ ಮುಂದೆ ಹೋಗಲ್ಲ.
ಎಲ್ಲಿ ಸ್ಟಾಪ್ ಆಗಿದೆ? ಇಲ್ಲೇ ಸ್ಕೂಟರ್ ಐತಲ್ಲ, ಅಲ್ಲಿ ಗಂಟ ಸ್ಟಾಪ್ ಇದೆ.
ಸ್ಕೂಲ್ ಇದೆಯಲ್ಲ, ಅಲ್ಲೇ ಸ್ಟಾಪ್ ಆಗಿದೆ.
ಇದು ಇದೆಲ್ಲಿದೆ?
ಹೋಗ್ತಾ ಇಲ್ಲ. ಅಲ್ಲಿ ಕೊಟ್ರಲ್ಲ.
ಮ್ಯಾನುವಲ್ ಇದೆ ಅಪ್ಪಾಜಿ, ಮ್ಯಾನುವಲ್ ಅಣ್ಣ, ಬೇರೆ ಐತೆ ಅಲ್ಲಿ.
ಕಲ್ಲಿದೆಯಲ್ಲ ಕಲ್ಲು, ಅದೇ ಮ್ಯಾನಲ್ಲು. ಅಲ್ಲಿಂದ ಮುಂದೆ ನೀರು ಹೋಗಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.